ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣನನ್ನ ಒಪ್ಕೊಂಡೇ ಬಿಟ್ಲ ಸಾಹಿತ್ಯ. ಹಾಗಿದ್ರೆ ಕರ್ಣನ ನಿಜ ಮುಖ ಸಾಹಿತ್ಯಗೆ ಗೊತ್ತಾಗದ ನಿಜವಾಗ್ಲೂ ಸಾಹಿತ್ಯ ಕುಸಿದು ಹೋಗಿ ಕರ್ಣನ ಮನೆಗೆ ವಾಪಸ್ಸಾಗಿ ಅರುಂಧತಿಯ ಏಟಿಗೆ ಟಕ್ಕರ್ ಕೊಡ್ತದಾಳ. ಟಕ್ಕರ್ ಕೊಡೋಕೆ ಸಿದ್ಧವಾದ್ಲ. ಏನಾಯ್ತು ಏನು ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಹಿತ್ಯ ತನ್ನ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ದೇವ್ರಂತವ್ರು ಅಂತ ಅನ್ಕೊಂಡ್ಬಿಡ್ತಾಳೆ. ಆದರೆ ಅವಳು ಗೊತ್ತಿಲ್ಲ, ಇವತ್ತು ನಾನು ತಾನು ಗಂಡನಿಂದ ದೂರ ಆಗೋದಕ್ಕೆ ಕಾರಣ ಈ ಚಿಕ್ಕಪ್ಪ ಅಂತಕ್ಕಂಥ ಸತ್ಯ. ಆ ಕಡೆ ಕರ್ಣ ಕೂಡ ಸಾಹಿತ್ಯನ ತುಂಬ ಮಿಸ್ ಮಾಡ್ಕೋತಿದ್ದಾರೆ. ಎಷ್ಟು ಮಟ್ಟಿಗೆ ಅಂದರೆ ಕುಡಿತಾ ಕಂಡ್ರೆ ಆಗದೆ ಇರೋ ಕರ್ಣ, ಕುಡಿಯೋರ್ನ ಕಂಡ್ರೆ ಆಗದೆ ಇರೋ ಕರ್ಣ ಇವತ್ತು ಕುಡಿತಕ್ಕೆ ದಾಸ ಆಗಿದ್ದಾರೆ. ಸಾಹಿತ್ಯ ನಿಂತರು ಕುಂತ್ರು ಯೋಚನೆಗೆ ಬರ್ತಾ ಇರೋದ್ರಿಂದ, ಸಾಹಿತ್ಯ ಕಣ್ಮುಂದೆ ಬರ್ತಾ ಇರೋದ್ರಿಂದ, ಜೊತೆಗೆ ಸಾಹಿತ್ಯ ಡಿವೋರ್ಸ್ ನೋಟಿಸನ್ನು ಕಳಿಸದೆ ನಿಜವಾಗ್ಲೂ ಇಲ್ಲಿ ಕರ್ಣ ತಬ್ಬಿಬ್ಬಾಗಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಕುಡಿತಕ್ಕೆ ಶರಣಾಗ್ತಾರೆ. ಇದರಿಂದಾಗಿ ಪ್ರಸನ್ನ ಮತ್ತು ಅರುಂಧತಿ ಕೇಕೆ ಹಾಕ್ತಾರೆ, ತಮ್ಮ ಪ್ಲಾನ್ ವರ್ಕೌಟ್ ಆಗ್ತದ ಅಂತ. ಈ ಕಡೆ ಡಿವೋರ್ಸ್ ನೋಟಿಸ್ಗೆ ಸಿಗ್ನೇಚರ್ ಮಾಡ್ತಾನೆ ಕರ್ಣ ಅಂದಾಗ ಮಾಡೋ ರೀತಿ ನಾವು ಮಾಡಿದ್ರಾಯ್ತು ಅಂತ ಅರುಂಧತಿ ಹೇಳ್ತಾರೆ. ಈ ಕಡೆ ಕರ್ಣ ಅಂತೂ ಡಿವೋರ್ಸ್ ನೋಟಿಸ್ ಬರ್ತಿದ್ದಾಗೆ ಕೆಂಡಾಮಂಡಲ ಆಗ್ಬಿಡ್ತಾರೆ. ಇಷ್ಟಿನ ನಮ್ಮಿಬ್ರು ಸಂಬಂಧ, ಇಷ್ಟಕ್ಕೆ ನಮ್ಮಿಬ್ರು ಸಂಬಂಧ ಮುಗ್ದು ಹೋಯ್ತಾ, ಇಷ್ಟು ಸಡಿಲ ಆಗೋಯ್ತಾ ಅಂತ ಹೇಳಿ ತುಂಬ ನೊಂದ್ಕೊಂಡು ಸಾಹಿತ್ಯಗೆ ಕಾಲ್ ಮಾಡಿ ಮಾತಾಡಬೇಕು ಅಂತ ಸಿದ್ಧ ಹಾಗೆ ಕಾಲ್ ಮಾಡಿದ್ರೆ ಆ ಕಡೆ ಫೋನನ್ನು ಕಿತ್ಕೊಂಡ್ಬಿಡ್ತಾರೆ ವೆಂಕಟೇಶ್ ಅವರು. ವೆಂಕಟೇಶ್ ಅವರು ಫೋನ್ ಕಿತ್ಕೊಂಡಿದ್ದೆ, ನಾನು ಮಾತಾಡ್ತೀನಿ ಬಿಡಮ್ಮ ಅಂತ ಹೇಳ್ತಿದ್ದಾರೆ. Because ಇದನ್ನೆಲ್ಲ ಮಾಡ್ತಿರುವುದು ಅರುಂಧತಿನೇ. ಈ ಕಡೆ ವೆಂಕಟೇಶ್ ಅವ್ರಿಗೆ ಕಾಲ್ ಮಾಡಿ ಯಾವುದೇ ಕಾರಣಕ್ಕೂ ಕರ್ಣ ಸಾಹಿತ್ಯ ಭೇಟಿ ಆಗದ ಹಾಗೆ ನೀವು ನೋಡ್ಕೋಬೇಕು, ಮಾತು ಕೂಡ ಆಡಬಾರ್ದು, ಆ ರೀತಿ ನೀವು ನೋಡಬೇಕು, ಇದು ಬ್ಲ್ಯಾಕ್ ರೋಸ್ ಆಗ್ನಿ ಅಂತ ಹೇಳಿ ರಿಷಿ ವೆಂಕಟೇಶ್ಗೆ ಹೇಳ್ತಾರೆ. ಹಾಗಾಗಿ ವೆಂಕಟೇಶ್ ಕೂಡ ಅದೇ ರೀತಿ ನಡ್ಕೋಬೇಕಾಗತ್ತೆ. ತದನಂತರ ಈ ಕಡೆ ನಳಿನ ಅವ್ರಿಗಂತೂ ಬೇಕಾದಷ್ಟು ದುಡ್ಡು ಬಂದಿದೆ. ಹಾಗಾಗಿ ನಳಿನವ್ರು ಫುಲ್ ಖುಷಿಯಾಗಿದ್ದಾರೆ, ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಇತ್ತ ಕಡೆ ಕ್ಯಾಪ್ಟನ್ ಜೊತೆ ಸ್ವರೂಪ್ ಕೂಡ ಸೇರಿಕೊಂಡು ಅವ್ರಿಗೆ ಸಿಕ್ಕಿರೋ ದುಡ್ಡನ್ನು ಹುಡುಕ್ತಿದ್ದಾರೆ. Because Anuradha teacher ಆ ದುಡ್ಡನ್ನು ಹುಡುಕು ಅಂತ ಹೇಳಿದ್ದಾರೆ. ಹಾಗಾಗಿ ಎಷ್ಟೇ ಹುಡುಕಿದ್ರು ಕೂಡ ಅವ್ರಿಗೆ ಆ ದುಡ್ಡು ಸಿಗ್ತಾನೆ ಇಲ್ಲ. ಇತ್ತ ಕಡೆ ಸಾಹಿತ್ಯ ಫ್ರೆಂಡಿನ ಬದುಕಲ್ಲಿ ಒಂದು ಘಟನೆ ನಡೆಯುತ್ತೆ. ಅವ್ರ ತಂದೆ ಕೂಡ ಅವರ ಫ್ರೆಂಡನ್ನ ಆ ಒಂದು ಪಣಕ್ಕಿಟ್ಟು ಸೋಲ್ತಾರೆ. ಸೋಲೋದ್ರ ಮುಖಾಂತರ ಅದೇ ಹುಡುಗಂಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಮುಂದಾಗಿರ್ತಾರೆ. ಈ ವಿಷಯ ಗೊತ್ತಾಗಿದ್ದೆ ಸಾಹಿತ್ಯ ಅಲ್ಲಿ ಹೋಗಿ ಅದನ್ನ ನಿಲ್ಲಿಸಿ, ನೀನು ನಿಮ್ಮ ಅಪ್ಪನ ನಂಬಿದ್ಯಾ, ಆದರೆ ನಿನ್ನ ತಂದೆ ನಿನ್ನನ್ನು ನಿಜವಾಗ್ಲೂ ಕೂಡ ಒಂದು ಜೂಜಾಟದಲ್ಲಿ ಸೋತಿದ್ದಾರೆ ಅಂತ ಹೇಳೋದ್ರ ಮುಖಾಂತರ ಆಕೆಯ ಮದುವೆಯನ್ನ ನಿಲ್ಲಿಸಿ ಬಂದಿರ್ತಾರೆ. ಬಟ್ ಇದೆಲ್ಲವೂ ಕೂಡ ಭರತ್ ಮತ್ತೆ ಅನುರಾಧ ಮಾಡಿರ್ತಕ್ಕಂಥ ಪ್ಲಾನ್ ಆಗಿದೆ ಸತ್ಯವನ್ನ ಅರ್ಥ ಮಾಡಿಸೋದಕ್ಕೆ ಸಾಹಿತ್ಯಗೋಸ್ಕರ. ಬಟ್ ಸಾಹಿತ್ಯಗೆ ಇದು ಯಾವುದು ಕೂಡ ಗೊತ್ತೇ ಇಲ್ಲ. ಅದು ನಿಜ ಅಂತ ಅನ್ಕೊಂಡು ಮನೆಗೆ ಬರ್ತಾಳೆ, ತುಂಬ ಸಿಟ್ಟು ಮಾಡ್ಕೊಂಡಿರ್ತಾಳೆ. ಅದನ್ನ ನಡುವೆ ಅವಳು ಕೋಪ ಮಾಡ್ಕೊಂಡಿರೋದು ನೋಡಿದ್ದೆ ನಳಿನ ವೆಂಕಟೇಶ್ ಅನ್ಕೊಂಡ್ಬಿಡ್ತಾರೆ, ನಮ್ಮ ಬಂಡವಾಳನೇ ಆಚೆ ಬಂದ್ಬಿಡ್ತು, ಖಂಡಿತ ಅವಳಿಗೆ ನಮ್ಮ ವಿಷಯ ಗೊತ್ತಾಗ್ಬಿಟ್ಟಿದೆ, ಅದಕ್ಕೆ ಈ ರೀತಿ ಆಡ್ತಿದ್ದಾಳೆ ಅನ್ಕೊಂಡಿದ್ದೆ. ವೆಂಕಟೇಶ್ ಸತ್ಯ ಹೇಳೋಕೆ ಮುಂದಾಗ್ತಿದ್ದಾಗೆ ಈ ಕಡೆ ಸಾಹಿತ್ಯ ನನ್ನ ಫ್ರೆಂಡ್ ಬದುಕಲ್ಲಿ ಈ ರೀತಿ ಆಗಿದೆ ಅಂತ ಹೇಳ್ತಾರೆ. ಅವ್ರಿಗೆ ಹೋ ಜೀವ ವಾಪಸ್ ಬಂದಂಗೆ ಆಗುತ್ತೆ. Because ಸಾಹಿತ್ಯ ಕಂಪ್ಲೇಂಟ್ ಕೊಡಬೇಕು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಿರ್ತಾಳೆ. ತದನಂತರ ಆಯ್ತ ಕಡೆ ಸ್ವರೂಪ್ಗೆ ಮತ್ತು ಕ್ಯಾಪ್ಟನ್ಗೆ ಫೈನಲಿ ದುಡ್ಡು ಸಿಕ್ಕೇ ಬಿಡುತ್ತೆ. ದುಡ್ಡಿನ ಗಂಟನ್ನು ತಗೊಂಡಿದ್ದೆ ಕಾಂಪೌಂಡ್ ಮುಂದೆ ಆ ದುಡ್ಡನ್ನ ಹಾಕಿ ಸುಟ್ಟು ಹಾಕೋದಕ್ಕೆ ಮುಂದಾಗ್ತಿದ್ದಾರೆ, ಸುಟ್ಟು ಹಾಕ್ಬಿಡ್ತಾರೆ ಕೂಡ. ಈ ಕಡೆ ನಳಿನವರು ದುಡ್ಡಿಲ್ರಿ ದುಡ್ಡಿಲ್ರಿ ದುಡ್ಡಲ್ಲೂ ಹುಡುಕಿದ ಕಡೆ ಕಾಣಿಸ್ತಾ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ ನಿಜವಾಗ್ಲೂ ತಬ್ಬಿಬ್ಬಾಗ್ತಾ ಇದ್ರೆ ಆ ಕಡೆ ವೆಂಕಟೇಶ್ ಅವರು ಇಲ್ಲೇ ಎಲ್ಲೋ ಇರುತ್ತೆ ಅಂತ ಅನ್ಕೋತಿದ್ದಾಗ ಆ ಕಡೆ ಮಗ ದುಡ್ಡನ್ನ ಸುಡ್ತಿರೋದನ್ನ ನೋಡ್ದಂತ ನಳಿನವರು ರೀ ಬಂದಿದ್ದ ದುಡ್ಡು ಹಾಗೆ ಹೊಟ್ಟೋಯ್ತು ಕಣ್ರಿ, ದುಡ್ಡೆಲ್ಲ ಹೊಟ್ಟೋಯ್ತ್ರಲ್ರಿ ಅಂತ ಹೇಳ್ತಿದ್ದಾರೆ. ಈ ಕಡೆ ವೆಂಕಟೇಶ್ ಅವರು ಸುಮ್ನಿರು ಸುಮ್ನಿರು ಅಂತಿದ್ದಾರೆ. Because ಸಾಹಿತ್ಯ ಹಿಂದೆನೇ ಇದ್ದಾಳೆ. ಜೊತೆಗೆ ಈ ಕಡೆ ನಳಿನವರು ಏನ್ರಿ ಎಷ್ಟೆಲ್ಲ ಕಷ್ಟಪಟ್ರಿ, ರಿಷಿ ಜೊತೆ ಪೆಟ್ಟು ತಿಂದ್ರಿ, ಆ ರಿಷಿ ಜೊತೆ ಜೂಜಾಟ ಆಡಿದ್ರಿ, ದುಡ್ಡು ಮನ್ನಾ ಆಯ್ತು, ಜೊತೆಗೆ ಆ ಸಾಹಿತ್ಯನ ಕರ್ಣನ್ ಮನೆಯಿಂದ ಕರ್ಕೊಂಡು ಬರಬೇಕು ಅಂತೆಲ್ಲ ಹೇಳ್ದಂಗೆಲ್ಲ ಕೇಳಿ ಮಾಡಿದ್ರಿ, ಅದಕ್ಕೋಸ್ಕರ ದುಡ್ಡು ಕೂಡ ಬಂತು. ಅವಳನ್ನ ಸಾಲ ಸೋಲ ಮಾಡಿ ಆಕೆಯನ್ನ ಸೋತು ಮದುವೆ ಆಗೋಕ್ ಮಾಡೋಕ್ಕೂ ಹೋಗಿದ್ರಿ, ಎಲ್ಲ ಕಳ್ಕೊಂಬಿಟ್ರಲ್ಲಿ, ಎಲ್ಲರೂ ಹೊಟ್ಟೋಯ್ತ್ರಲ್ರಿ, ಏನ್ರಿ ಪ್ರಯೋಜನ ಬಂತು ಇಷ್ಟೆಲ್ಲ ಮಾಡಿ ನೀವು ಓದೇ ತಿಂದು ದುಡ್ಡು ಕೂಡ ಕೈಗೆ ದಕ್ಲಿಲ್ವಲ್ರಿ ಅಂತ ಹೇಳಿ ನಳಿನವರು ಏನೇನು ಮಾಡಿದ್ರು ಅವರು ವೆಂಕಟೇಶ್ ಅವರು ಮತ್ತೆ ಅವರು ಸೇರ್ಕೊಂಡು ಎಲ್ಲವನ್ನ ಕೂಡ ಪಿನ್ ಟು ಪಿನ್ ಡೀಟೇಲ್ಸ್ ಅಲ್ಲಿ ಹೇಳ್ಬಿಡ್ತಾರೆ. ಈ ಕಡೆ ನಳಿನವ್ರನ್ನ ವೆಂಕಟೇಶ್ ಅವರು ಸುಮ್ನಿರು ಸುಮ್ನಿರು ಅಂತಿದ್ರೆ ನಳಿನ ಮಾತಾಡ್ತಾ ಇಲ್ಲ. ಈ ಕಡೆ ಯಾಕಮ್ಮ ಮಾತಾಡ್ತಾ ಇದ್ಯಾ, ಎಲ್ಲ ಕೂಡ ಮಾತಾಡಿದ್ಯಲ್ಲ, ಒಳ್ಳೆ ಕೆಲಸ ಮಾಡಿದ್ಯಾ, ನಿನ್ ದುಡ್ಡು ಕೋತ ಜೊತೆಗೆ ನಿಮ್ ಬಂಡವಾಳನೂ ಕೂಡ ಬಯಲಾಯ್ತು ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಸಾಹಿತ್ಯ ಗೊತ್ತಾಗ್ಬಿಟ್ರೆ ಅನ್ನೋದೇ ವೆಂಕಟೇಶ್ ಅವ್ರಿಗೆ ಭಯ ಆಗ್ತಿರತ್ತೆ. ಸಾಹಿತ್ಯ ಕೇಳಿಸ್ಕೊಂಡ್ರೆ ಕಷ್ಟ ಆಗುತ್ತೆ ಅಂತಾನೆ ನಳಿನ್ ಅವ್ರಿಗೆ ಹೇಳ್ತಿದ್ದಾರೆ. ಬಟ್ ಅವ್ರಿಗೆ ಗೊತ್ತಿಲ್ಲ ಸಾಹಿತ್ಯ ಹಿಂದೆನೆ ನಿಂತು ಕೇಳಿಸ್ಕೊತಿದ್ದಾಳೆ ಅಂತ. ಆಗ ಇಲ್ಲಿ ಸ್ವರೂಪ್ ಏನಪ್ಪ ಆಲ್ರೆಡಿ ಎಲ್ಲ ಅಕ್ಕ ಕೇಳಿಸ್ಕೊಂಡ ಆಯ್ತು ನೋಡಿ ಅಲ್ಲಿ ಅಂತ ಹೇಳಿದ ತಕ್ಷಣ ಸಾಹಿತ್ಯ ಅಲ್ಲಿ ಕೇಳಿಸ್ಕೊಂಡಿದ್ದೆ ಶಾಕ್ ಆಗಿದ್ದಾಳೆ. ಏನದಲ್ಲ ಅಂತ ಕೇಳ್ತಿದ್ರೆ ಈ ಕಡೆ ಅನುರಾಧ್ ಅವರು ಸತ್ಯ ಹೇಳೋಕೆ ಮುಂದಾಗ್ತಿದ್ದಾರೆ. ಹೌದು ನೀನೇನ್ ನೋಡ್ದೆ ಅದೇ ಸತ್ಯ ಅಂತ ಹೇಳಿ ಹೇಳ್ತಿದ್ದಾರೆ. ಈ ಕಡೆ ವೆಂಕಟೇಶ್ ಅವರು ಏನ್ ಮಾತಾಡ್ತಿದ್ರ ನೀವು ಅಂತದಾಗೆ ಸುಮ್ನಿರ್ರಿ, ನಿಮ್ ಸುಳ್ಳಿನ ತೋರಣನ ಇನ್ ಕಟ್ಟಬೇಡಿ, ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಹಾಕೋ ಸಮಯ ಬಂದಿದ್ದಾಗಿದೆ. ನೋಡು ಸಾಹಿತ್ಯ, ನಿನ್ನ ಬದುಕಲ್ಲಿ ನಿಮ್ ಚಿಕ್ಕಪ್ಪ ಎಂತ ಆಟ ಆಡಿದ್ದಾರೆ ಅಂತ ನಿನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಸ್ವರೂಪ್ ಕೂಡ ಹೌದು ಅಕ್ಕ, ನಿಜವಾಗ್ಲೂ ಇಲ್ಲಿ ಅಪ್ಪ ನಿನ್ನನ್ನ ರಿಷಿ ಜೊತೆ ಆ ಒಂದು ಜೂಜಾಟದಲ್ಲಿ ಅಡವಿಟ್ಟು ಸೋತಿದ್ರು, ಅದಕ್ಕೇನೆ ರಿಷಿಗೆ ನಿನ್ನ ಮದ್ವೆ ಮಾಡ್ಕೊಡೋಕ್ ಹೋಗಿದ್ದು. ಆ ವಿಷಯ ನನಗೆ ಗೊತ್ತಾಗ್ತಿದ್ದಾಗೆ ಕರ್ಣನ್ ಮದ್ವೆ ದಿನನೇ ನಾನು ಹೋಗಿ ನಿಲ್ಸೋಕೆ ಆ ಈ ಒಂದು ಮದ್ವೆನ ನಿಲ್ಸು ಅಂತ ಹೇಳಿ ಕರ್ಣನ್ ಕೇಳ್ಕೊಂಡಾಗ ಕರ್ಣ ತನ್ನ ಮದ್ವೆನೂ ಬಿಟ್ಟು ಬಂದ. ಆಗ ಅಪ್ಪಂಗೆ ಹೊಡೆದು ಬುದ್ಧಿ ಹೇಳೋಕ್ ನೋಡಿದಾಗ ನೀನು ನಿನ್ಗೆ ಒಳ್ಳೇದ್ ಮಾಡೋದ್ ಕರ್ಣನ್ಗೆ ಕೆನ್ನೆಗೆ ಬಾರಿಸಿ ಕಳಿಸ್ದೆ, ಆದ್ರೂ ಅವನು ಬೇಜಾರು ಮಾಡ್ಕೊಳ್ಳಿಲ್ಲ. ತದನಂತರ ಮದ್ವೆ ಮಾಡ್ಲೇಬೇಕು ಅಂತ ಅವ್ರು ನಿರ್ಧಾರ ಮಾಡಿದಾಗ ಕರ್ಣ ತನ್ನ ಮದ್ವೆ ಬಿಟ್ಟು ಬಂದು ನಿನ್ನ ಜೀವನನ ಕಾಪಾಡ್ದ. ಇಷ್ಟೆಲ್ಲ ಮಾಡಿದಾನೆ ಗೊತ್ತಾ, ಆದ್ರೆ ನೀನ್ ಮಾಡಿರೋದೇನು? ಅಪ್ಪನ ಮಾತನ್ನ ನಂಬ್ಕೊಂಡು ಅಂತ ದೇವ್ರಂತ ಕರ್ಣನ್ ಮೇಲೆ ಅನುಮಾನ ಪಟ್ಟೆ. ಇವ್ರು ಎಷ್ಟೆಲ್ಲ ಮಾಡಿದಾರೆ ಗೊತ್ತಾ ನಿನ್ನ ಮತ್ತೆ ಕರ್ಣನ ದೂರ ಮಾಡೋಕೆ ಈಗ್ಲೂ ಕೂಡ ಅಂತೆಲ್ಲ ಮಾತಾಡಿದಾಗ ಈ ಕಡೆ ಅನುರಾಧವರು ಹೌದು ಸಾಹಿತ್ಯ ಇದೇ ಖಂಡಿತವಾಗ್ಲೂ ನಿಜ, ನಿಮ್ಮ ಚಿಕ್ಕಪ್ಪ ಅಪ್ಪನಾಗೆ ನಡ್ಕೊಳ್ಳಿಲ್ಲ ಅಮ್ಮ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಫ್ರೆಂಡ್ ಕೂಡ ಬರ್ತಾಳೆ. ನನ್ನ ಬದುಕಲ್ಲಿ ನನ್ನ ಅಪ್ಪ ಮೋಸ ಮಾಡಿ ಅಡ್ಬಿಟ್ಟಿದ್ದಾರೆ ಅಂತ ಹೇಳಿದೆ ಅಲ್ವಾ, ಅದು ನಿನ್ನ ಬದುಕಲ್ಲಿ ನಡೆದಿದ್ದಲ್ಲ ಸಾಹಿತ್ಯ, ನನ್ನ ಬದುಕಿದ್ದಲ್ಲಿ ನನ್ನ ಬದುಕಲ್ಲಿ ನಡೆದಿದ್ದ ನಾಟಕ ಅದು ಯಾವುದು ಕೂಡ ನಿಜ ಅಲ್ಲ. ನಿನಗೆ ಸತ್ಯವನ್ನು ಅರ್ಥ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ ನಾವು ಆಡಿದ ನಾಟಕ ಅಂತ ಸಾಹಿತ್ಯ ಹೇಳಿದಾಗ ಇಲ್ಲಿ ಸಾಹಿತ್ಯ ಏನದಲ್ಲ ಅಂತ ಹೇಳ್ತಿದ್ದಾಗೆ ಭರತ್, ಸಿಂಚು ಅದು ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಬಂದದ್ದ ಹೌದು, ಅದಕ್ಕೆ ನಾವೇ ಇದೆಲ್ಲ ಆಡಿದ್ದು. ಅಣ್ಣ ಹೇಗಾಗಿದೆ ಅನ್ ಗೊತ್ತಾ, ನಿಜವಾಗ್ಲೂ ಅಣ್ಣನ ಮನಸ್ಥಿತಿ ಪರಿಸ್ಥಿತಿನ ನೋಡೋಕೆ ಆಗ್ತಿಲ್ಲ. ಅದಕ್ಕೆ ನಾವೇ ನಿಮಗೆ ಸತ್ಯ ಅರ್ಥ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಮಾಡಿದ್ದು. ಅವ್ರು ಹೇಳಿದ್ದೆಲ್ಲ ಖಂಡಿತ ನಿಜ. ಅಣ್ಣ ನಿಮ್ಮ ಬದುಕನ್ನ ಬಂಗಾರ ಮಾಡಬೇಕು ಅಂತ ಪ್ರಯತ್ನ ಪಟ್ಟನೆ ಹೊರತು ಖಂಡಿತ ನಿಮ್ಮ ಬದುಕನ್ನ ಹಾಳು ಮಾಡಬೇಕು ಅಂತಲ್ಲ. ಈ ವಿಷಯ ನಿಮಗೆ ಗೊತ್ತಾದ್ರೆ ಖಂಡಿತ ನೀವು ನೊಂದ್ಕೋತೀರಾ ಅಂತಾನೆ ಅವನು ಈ ವಿಷಯನ ಯಾರ ಹತ್ರ ಕೂಡ ಹೇಳ್ಬಾರ್ದು, ನಿಮಗೆ ವಿಷಯ ಗೊತ್ತಾಗಬಾರ್ದು ಅಂತ ಕೂಡ ಹೇಳ್ದ. ಆದ್ರೆ ಇವತ್ತು ಅವನ ಬದುಕೆ ಈ ರೀತಿ ಆಗ್ತಿರ್ಬೇಕಿದ್ರೆ ಖಂಡಿತ ಇದನ್ನೆಲ್ಲ ನೋಡ್ಕೊಂಡು ನಮ್ಮಿಂದ ಸುಮ್ಮನಿರೋಕೆ ಆಗ್ಲಿಲ್ಲ. ಅದಕ್ಕೆ ನಿಮಗೆ ವಿಷಯ ಅರ್ಥ ಮಾಡಿಸೋದಕ್ಕೆ ಈ ರೀತಿ ಡ್ರಾಮಾ ಮಾಡಿದ್ವಿ ಅಂತ ಹೇಳ್ತಾರೆ. ಈ ಕಡೆ ನಂಬೋಕೆ ಆಗದೆ ಇರೋ ಸಾಹಿತ್ಯ ಇದೆಲ್ಲ ಸುಳ್ಳು ಅಂತ ಹೇಳು ಚಿಕ್ಕು ಅಂದಾಗ ಹೌದು ಅಂತ ಹೇಳ್ತಾರೆ. ಸಾಹಿತ್ಯಕ್ಕೆ ಆಘಾತವಾಗ್ಬಿಡತ್ತೆ. ಈ ಕಡೆ ತಾತ ಕೂಡ ಹೌದಮ್ಮ, ಇವರೆಲ್ಲ ಹೇಳ್ತಿರೋದು ಖಂಡಿತ ಸತ್ಯ ಅಂತ ಕೂಡ ಹೇಳ್ತಾರೆ. ಈ ಕಡೆ ಸಾಹಿತ್ಯ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ನಂತರ ಆ ಸಮಾಧಿ ಹತ್ರಕ್ಕೆ ಹೋಗ್ತಾಳೆ. ಅಮ್ಮನ ಸಮಾಧಿ ಹತ್ರ ಹೋಗಿ ಕಣ್ಣೀರ್ ಹಾಕ್ಬೇಕಿದ್ರೆ ಅಲ್ಲಿ ಕರ್ಣ ನಿಮ್ಗೆ ತಾಳಿ ಕಟ್ಟಿದ್ದು, ನಿಮ್ ತಂದೆ ನಿಮ್ಗೆ ಕರಿಮಣಿ ಹಾಕ್ಬೇಕು ಅಂತ ತಗೊಂಡ್ ಬಂದಿದ್ರಲ್ವಾ, ಕಟ್ಟಿಸ್ಬೇಕು ಅಂತ ರಿಷಿಯಿಂದ ಅದೇ ತಾಳಿ ಅದನ್ನೇ ಹಾಕಿದ್ದು ಅಂತ ಹೇಳ್ತಾರೆ. ನಿಮ್ಮ ಪ್ರತಿ ಹೆಜ್ಜೆಲ್ಲೂ ಕೂಡ ಕರ್ಣಣ್ಣ ಇದ್ದಾರೆ, ನಿಮ್ಮನ್ನ ಕಾಪಾಡ್ಕೊಂಡು ಬಂದಿದ್ದಾರೆ ಅನ್ನೋ ವಿಷಯನ ಹೇಳ್ತಾರೆ. ಆ ಕಡೆ ನಿಜವಾಗ್ಲೂ ಸಾಹಿತ್ಯ ಕುಸ್ತು ಹೋಗ್ತಾಳೆ. ತನ್ನಿಂದ ಎಷ್ಟೆಲ್ಲ ತಪ್ಪಾಗಿದೆ, ಕರ್ಣಂಗೆ ಎಷ್ಟೆಲ್ಲ ನೋವು ಮಾಡಿದೀನಿ ಅಂತ ಅನ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ. ಆ ಕಡೆ ಕರ್ಣ ತನ್ನ ಹೆಂಡತಿನ ನೆನೆಸ್ಕೊಂಡು ಕಣ್ಣೀರು ಹಾಕ್ತಿದ್ರೆ ಸಾಹಿತ್ಯ ಕರ್ಣನ ಮನೆಗೆ ವಾಪಸ್ ಆಗೋದ್ರ ಮುಖಾಂತರ ಅರುಂಧತಿ ಪ್ಲಾನ್ ಅನ್ನ ಉಲ್ಟಾ ಮಾಡ್ತಿದ್ದಾಳೆ.